ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ egg masala gravy ಮಾಡೋದು ಹೆಂಗೆ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲೇ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು 5 ಎಗ್ನ ಕುದಿಯಾಕೆ ಹಾಕ್ಕೊಂಡಿವ್ರಿ. ಇದಾದ ನಂತರ ಗ್ರೇವಿಗೆ ಬೇಕಾದಂಥ ಮಸಾಲ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಮೊದಲಿಗೆ ಇಲ್ಲೇ ಒಂದು ದೊಡ್ಡ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಹಂಗೆ ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡಿವ್ರಿ ಉದ್ದುದ್ದಕ್ಕೆ. ಇಲ್ಲೇ ಒಂದು ಎಸಳಿನಷ್ಟು ಕರಿಬೇವು ತೊಗೊಂಡಿವ್ರಿ. ಉದ್ದುದ್ದಕ್ಕೆ ಹೆಚ್ಕೋಬೇಕ್ರಿ ಹಿಂಗೆ ಮೆಣಸಿನ್ಕಾಯಿ ಒಂದೆರಡು. ಇದಾದ ನಂತರ ಹಸಿ ಶುಂಠಿ ತೊಗೊಂಡೀವ್ರಿ, ಅದನ್ನು ಅಷ್ಟೇ ಹಿಂಗೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಇದಾದ ನಂತರ ಹಸಿ ಕೊಬ್ಬರಿ ಹಾಕ್ಕೊಂಡಿವ್ರಿ. ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೋಡಿರಿ ಹಸಿ ಕೊಬ್ಬರಿ. ಈಗ ಒಂದು ಫ್ರೈಯಿಂಗ್ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದನ್ನು ಹಾಕಿ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಉಳ್ಳಾಗಡ್ಡಿನ ಭಾಳಷ್ಟು ಹುರಿಯುವಂಥ ಅವಶ್ಯಕತೆ ಇಲ್ಲರಿ, ಭಾಳ ಹುರಿದ್ರೆ ಕಹಿ ಆಗ್ತಾವ್ರಿ. ಈಗ ಈ ಉಳ್ಳಾಗಡ್ಡಿನ ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಈ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗುವಷ್ಟಾದ್ರೆ ಸಾಕ್ರಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಮತ್ತು ಟೊಮ್ಯಾಟೊ ಸೇರಿಸ್ಬೇಕ್ರಿ. ಇದನ್ನು ಅಷ್ಟೇ ರೀ, ಒಂದು 2 ನಿಮಿಷ ಹುರ್ಕೋಬೇಕ್ರಿ. ಆಗಲೇ ನೀವು ನೋಡಿರ್ಬೋದು, ನಾವು ಎಗ್ನ ಕುದಿಯಾಕೆ ಹಾಕಿದ್ವಲ್ರಿ, ಆವಾಗ ಸ್ವಲ್ಪ ಉಪ್ಪು ಸೇರಿಸಿದ್ವಿ. ಹಿಂಗೆ ಉಪ್ಪು ಸೇರಿಸೋದ್ರಿಂದ ಎಗ್ ಎಲ್ಲೂ ಒಡೆಯೋದಿಲ್ಲ ರೀ, ಎಗ್ಗೆಲ್ಲ ಬಿರುಕು ಬಿಟ್ಟು ಹಾಳಾಗೋದಿಲ್ಲ ರೀ. ಹಿಂಗೆ ಇದನ್ನೆಲ್ಲ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಆರಕ್ಕೆ ಬಿಡ್ರಿ. ಆರಾಕ ಅಂತಂದ್ರೆ ತಣ್ಣಗಾಗಕ್ಕೆ ಬಿಡ್ರಿ. ಇದಾದ ನಂತರ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋರಿ. ಈಗ ಇದಕ್ಕೆ ಇನ್ನೊಂದಷ್ಟು ಪದಾರ್ಥಗಳನ್ನ ಸೇರಿಸ್ಬೇಕು ನೋಡ್ರಿ. ಹೀಗೆ ಇಲ್ಲೇ ಕರಿಬೇವು ಹಾಕ್ಕೊಂಡಿವ್ರಿ, ಹಸಿ ಶುಂಠಿ ಹಾಕ್ಕೊಂಡಿವಿ, ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊಬ್ಬರಿ ಹಾಕ್ಕೊಂಡಿವ್ರಿ. ನಿಮಗೆ ಪುದೀನ ಫ್ಲೇವರ್ ಇಷ್ಟ ಅನ್ನೋದಾದ್ರೆ ಇದಕ್ಕೆ ಪುದೀನ ಸೇರಿಸ್ಕೊಳ್ರಿ. ಈಗ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತೀವ್ರಿ. ಈಗ ಒಂದು 10ರಿಂದ 12 ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡಿವ್ರಿ, 1 ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡಿವ್ರಿ, ಒಂದು 3 ಲವಂಗ ಹಾಕ್ಕೊಂಡಿವ್ರಿ, ಒಂದು 3 ಕಾಳು ಮೆಣಸು ಹಾಕ್ಕೊಂಡಿವ್ರಿ. ಏಲಕ್ಕಿನ ಸೇರಿಸಿ ರುಬ್ಕೋಬೇಕ್ರಿ. ಇದಾದ ನಂತರ ಒಂದು ಫ್ರೈಯಿಂಗ್ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಶಿನ ಪುಡಿ, ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ಈಗ ಇದನ್ನೆಲ್ಲ ಒಂದು 2 ಸೆಕೆಂಡು ಮಿಕ್ಸ್ ಮಾಡ್ಕೊಳ್ರಿ. ನೀವು ಮನೆಯೊಳಗೆ ಎಗ್ ಗ್ರೇವಿ ಮಾಡುವಾಗ ಈ ಒಂದು ವಿಧಾನನ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ಆಲ್ರೆಡಿ ಬೇಯಿಸಿಟ್ಕೊಂಡಿದ್ವಲ್ರಿ ಎಗ್, ಅದನ್ನ ಇದಕ್ಕೆ ಸೇರಿಸ್ಕೊಳಕತ್ತೀವಿ ರೀ. ಈ ಎಗ್ನ ಹಿಂಗೆ ಹಾಕುವಾಗ ಸ್ವಲ್ಪ ಚಾಕುನಿಂದ ಕಟ್ ಮಾಡಿದ್ರೆ ಮಸಾಲೆ ಎಲ್ಲ ನೀಟಾಗಿ ಅಂಟ್ಕೊಳತ್ತೆ ನೋಡಿರಿ. ಈಗ ಈ ಎಗ್ನ ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡಿರಿ, ಮಸಾಲ ಎಲ್ಲ ನೀಟಾಗಿ ಹಿಡ್ಕೊಳ್ಳೋ ಹಂಗೆ. ಹಿಂಗೆ ಫ್ರೈ ಮಾಡ್ಕೊಂಡಿರೋ ಎಗ್ನ ಒಂದು ಸೈಡ್ ಇಟ್ಕೊಳ್ರಿ ತೆಗೆದು. ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿವಿ. ಅಲ್ಲೇ ಮಿಕ್ಸರ್ ಜಾರೊಳಗೆ ಎಲ್ಲ ಮಸಾಲೆ ಹಾಕು ತೋರಿಸಿದ್ವಲ್ರಿ, ಅದನ್ನು ರುಬ್ಬಿದ್ದು ಹಾಕೀವಿ ನೋಡಿರಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೊಳ್ರಿ. ಇಲ್ಲೇ ಅಚ್ಚ ಖಾರದ ಪುಡಿ ಹಾಕತ್ತೀವ್ರಿ ನಾವಿಲ್ಲೇ 2ರಿಂದ 2.5 ಸ್ಪೂನಷ್ಟು ಹಾಕ್ಕೊಂಡಿವ್ರಿ. ನೀವು ಖಾರ ಕಡಿಮೆ ತಿನ್ನೋದಾದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಳ್ರಿ. ಈಗ ನೋಡಿರಿ, ಸ್ವಲ್ಪ ಉಪ್ಪು ಸೇರ್ಸಾಕತ್ತೀವಿ. ಈಗ ಇದನ್ನೆಲ್ಲ ಒಂದು ಸರಿ ಹಿಂಗೆ ಕೈ ಆಡಿಸಿ ಮಿಕ್ಸ್ ಮಾಡ್ಕೊಳ್ರಿ.
ಹಿಂಗೆ ಇದನ್ನು ಒಂದು 2ರಿಂದ 3 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡಾದ ನಂತರ ಈಗ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಈಗ ನೀವು ನೋಡ್ಬೋದು ರೀ, ಕಡಾಯಿ ಸುತ್ತಲೂ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿರುತ್ತೆ ರೀ ಮಸಾಲ. ಹಿಂಗೆ ಬಿಟ್ಕೊಳ್ಳೋವರೆಗೂ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕ್ರಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಗ್ ಗ್ರೇವಿ ಮಸಾಲ ಸೇರಿಸ್ಕೊಂಡಿವ್ರಿ. ಈಗ ಒಂದು 2 ನಿಮಿಷ ಹಿಂಗೆ ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದಾದ ನಂತರ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್, ಅದನ್ನ ಇದಕ್ಕೆ ಸೇರಿಸ್ಕೋಬೇಕ್ರಿ. ಈ ರೆಸಿಪಿನ ನೀವು ಒಂದ್ಸಲಿ ಮನೆಯೊಳಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಈ ಮಸಾಲ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ನೀರು ಸೇರಿಸ್ಕೊಳ್ರಿ. ನೀರು ಸೇರಿಸ್ಕೊಂಡ ನಂತರ ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡ ನಂತರ ಇನ್ನೊಂದು ಸಲ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ರಿ. ನೀವೇನಾದರೂ ಇದು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಾತಿದ್ರೆ ಮತ್ತು ನಾವು ತೋರ್ಸಾತಿರೋ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಒಂದು 2-3 ನಿಮಿಷ ಬೇಯಿಸ್ಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ ಲಾಸ್ಟಿಗೆ. ನೀವೇ ನೋಡತ್ತಿರಲ್ರಿ ಎಗ್ ಗ್ರೇವಿ ಎಷ್ಟು ಮಸ್ತ್ ಬಂದೈತಿ ಅಂತಂದು. ನೀವೇನಾದರೂ ನಾವು ತೋರಿಸಿದ ವಿಧಾನನ ಬಳಸಿ ಎಗ್ ಗ್ರೇವಿನ ಮನ್ಯಾಗ ಮಾಡಿದ್ರಿ ಅಂತ ಅಂದ್ಕೊಳ್ರಿ, ಇನ್ನು ಯಾವತ್ತೂ ಯಾವ ರೆಸ್ಟೋರೆಂಟ್ನಿಂದನೂ ಪಾರ್ಸೆಲ್ ತರೋದಿಲ್ಲ ರೀ. ಅಷ್ಟು ಚಂದ ಬರುತ್ತೆ ನೋಡಿರಿ ಈ ಗ್ರೇವಿ. ಈ ಎಗ್ ಮಸಾಲ ಗ್ರೇವಿನ ನೀವು ಚಪಾತಿ, ರೊಟ್ಟಿ, ಅನ್ನ ಯಾವುದ್ರ ಜೊತೆಗಾದರೂ ತಿನ್ಬೋದು ರೀ. ಅಷ್ಟೇ ಅಲ್ರಿ, ನೀವು ಇದನ್ನು ಬೇಕಾದ್ರೆ ದೋಸೆ ಜೊತೆಗಾದರೂ ತಿನ್ಬೋದು ನೋಡಿರಿ. ಈ ಒಂದು ಗ್ರೇವಿಗೆ ಮೇನ್ ಇಂಗ್ರೀಡಿಯೆಂಟ್ ಆಗಲೇ ನಾವು ತೋರಿಸಿದ್ವಲ್ರಿ ಆ ಮಸಾಲ. ಇದನ್ನು ನೀವು ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ರುಚಿನ ಯಾವತ್ತೂ ಮರೆಯೋದಿಲ್ಲ. ಮತ್ತು ಎಲ್ಲರೂ ನಿಮ್ಗೆ ರೆಸಿಪಿ ಕೇಳೋದಂತೂ ಗ್ಯಾರಂಟಿ ನೋಡಿರಿ. ನೋಡಿದ್ರಲ್ಲ, ಒಂದು 5ರಿಂದ 10 ನಿಮಿಷದೊಳಗೆ ಹೆಂಗೆ ಸೂಪರ್ ಆಗಿರೋ ಗ್ರೇವಿ ರೆಡಿ ಮಾಡೋದು ಅಂತ.